ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ JS ಜ್ಞಾನಂಗೆ ಸ್ವಾಗತ. ಇಂದು ನಾವು ತಾಳಿದವನು ಬಾಳಿಯಾನು ಎನ್ನುವ ಗಾದೆಯನ್ನು ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಈ ಗಾದೆಗಳನ್ನು ಯಾವ ಗಾದೆ ಹೆಂಗಾದರೂ ಕೊಡ್ಬೋದು. 10th ಬಹಳ ಇಂಪಾರ್ಟೆಂಟು, PUCಗೂ ಇಂಪಾರ್ಟೆಂಟು. ಸೊ ನೀವು ಈ ವಿಡಿಯೋನ ಸಂಪೂರ್ಣ ನೋಡಿದ್ರೆ ನಿಮಗೆ ಅಲ್ಲಿ ಹೋಗಿ ಬರೀಲಿಕ್ಕೆ ಅನುಕೂಲ ಆಗುತ್ತೆ. ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗಲ್ಲ. ಸೊ ಈಗ ಶುರು ಮಾಡೋಣ. ಗಾದೆಗಳು ವೇದಗಳಿಗೆ ಸಮ. ವೇದಗಳು ಸುಳ್ಳಾದರೂ ಗಾದೆಗಳು ಸುಳ್ಳಾಗವು. ಈ ಗಾದೆಗಳು ಸುಳ್ಳಾಗಲು ಸಾಧ್ಯವಿಲ್ಲ ಎಂದು ನಿಖರವಾಗಿ ಹೇಳಲು ಕಾರಣವೇನು ಗೊತ್ತಾ? ಗಾದೆಗಳು ಅನುಭವದ ಆಧಾರದ ಮೇಲೆ ಮಾಡಲಾಗಿವೆ. ನೋಡಿ, ಗಾದೆಗಳು ಸುಳ್ಳೇ ಆಗೋದಿಲ್ಲ ಅಂತ ನಿಖರವಾಗಿ ಹೇಳ್ತಾರೆ. ಯಾಕೆ? ಯಾಕಂದರೆ ಅನುಭವಗಳು ಮನುಷ್ಯನನ್ನು ಬಹಳ ಜಾಣನನ್ನಾಗಿ ಮಾಡುತ್ತೆ. ಇದು ಸುಳ್ಳಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಖಂಡಿತವಾಗಿ ಹೇಳ್ತಿದ್ದಾರೆ, ಗಾದೆಗಳು ಸುಳ್ಳಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇವು ಸುಳ್ಳಾಗಲು ಸಾಧ್ಯವೇ ಇಲ್ಲ. ಕನ್ನಡದ ಹಲವಾರು ಪ್ರಸಿದ್ಧ ಗಾದೆ ಮಾತುಗಳಲ್ಲಿ ತಾಳಿದವನು ಬಾಳಿಯಾನು ಈ ಗಾದೆ ಬಹಳ ಪ್ರಸಿದ್ಧವಾದ ಗಾದೆ. ನೋಡಿ, ಇದು ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಲ್ಲ, ತಾಳಿದವನು ಇದೇನು ಹಿಂಗಿದೆ, ತಾಳಿದವನು ಬಾಳಿಯಾನು ಏನಿದ್ರ ಅರ್ಥ ಗೊತ್ತಾಗಲ್ಲ ಸಡನ್ನಾಗಿ. ಬನ್ನಿ ತಿಳ್ಕೊಳ್ಳೋಣ. ತಾಳ್ಮೆಗಿಂತ ತಪ್ಪವಿಲ್ಲ ಎಂಬುದು ದಾಸರ ವಾಣಿಯಾಗಿದೆ. ನೋಡಿ, ನಾವು ಎಷ್ಟು ತಾಳ್ಮೆಯಿಂದ ಇರ್ತೀವಿ ಅಷ್ಟು ಒಳ್ಳೆಯದು. ಇದು ಒಂದು ತಪಸ್ಸಾಗಿದೆ ಅಂತ ಹೇಳ್ತಿದ್ದಾರೆ. ಯಾರು ಹೇಳಿದ್ದಾರೆ? ದಾಸರು ಹೇಳಿದ್ದಾರೆ. ತಾಳ್ಮೆ ಮಾನವನ ಮೂಲ ಸ್ವಭಾವವಾಗಬೇಕು. ನೋಡಿ, ಈಗಿನ ಕಾಲದಲ್ಲಿ ಮನುಷ್ಯನಿಗೆ ತಾಳ್ಮೆ ಅನ್ನೋದೇ ಇಲ್ಲ. ಹಾಗಂದ್ರೆ ಏನು ಅಂತ ಕ್ವಶನ್ ಬರುತ್ತೆ, ಆ ಥರ ಆಗೋಗಿದೆ ಕಾಲ. ಸೊ ಮೊದಲು ಇದು ನಮ್ಮ ಸ್ವಭಾವ ಆಗಬೇಕು ತಾಳ್ಮೆ ಅನ್ನೋದು. ತಾಳ್ಮೆ ಇಲ್ಲದಿದ್ದರೆ ಜೀವನವು ಕ್ಷಣ ಮಾತ್ರದಲ್ಲಿ ಹಾಳಾಗಬಹುದು. ನೋಡಿ, ಯಾವುದೋ ಒಂದು ಘಟನೆ ನಡೀಬೋದು, ಜೀವನದಲ್ಲಿ ಮತ್ತೇನೋ ಆಗ್ಬೋದು. ಆವಾಗ ನಾವು ಯೋಚನೆ ಮಾಡಿ ಮುಂದುವರಿಬೇಕು. ಒಂದು ಕ್ಷಣದಲ್ಲಿ ಸಿಟ್ಟು ಬರುತ್ತೆ, ತಾಳ್ಮೆ ಕಳ್ಕೊಬಾರ್ದು. ತಾಳ್ಮೆನ ಒಂದ್ಸರಿ ಕಳ್ಕೊಂಡ್ರೆ ನಾವು ಏನು ಕಳ್ಕೊಂಡಿರ್ತೀವಲ್ಲ ಅದು ಮತ್ತೆ ನಮಗೆ ಸಿಗೋದಿಲ್ಲ. ಹಾಗಾಗಿ ತಾಳ್ಮೆಯಿಂದ ಜೀವನವನ್ನು ನಡೆಸಬೇಕು. ಈ ತಾಳ್ಮೆ ಇದ್ದರೆ ಎಂಥ ಅನಾಹುತನಾದರೂ ನಾವು ತಪ್ಪಿಸ್ಬೋದು. ಕೋಪದಲ್ಲಿ ಕೊಯ್ದುಕೊಂಡ ಮೂಗು ಶಾಂತವಾದ ಮೇಲೆ ಎಷ್ಟು ಅತ್ತು ಕರೆದರೂ ಬರುವುದಿಲ್ಲ. ನೋಡಿ, ಸಿಟ್ಟು ಬಂದುಬಿಟ್ಟು ಮೂಗು ಕೊಯ್ಕೊಂಡ್ಬಿಟ್ರೆ ನಾವು ಸಮಾಧಾನ ಆದಮೇಲೆ ಆ ಮೂಗು ಮತ್ತೆ ವಾಪಸ್ ಬರುತ್ತಾ? ಇಲ್ಲ ಅಲ್ವಾ? ಅದೇ ರೀತಿ ಕೋಪದಲ್ಲಿ ದುಡುಕಿದರೆ ಏನು ಪ್ರಯೋಜನ ಇಲ್ಲ. ಆ ಸಮಯದಲ್ಲಿ ನಾವು ತಾಳ್ಮೆಯನ್ನು ತೆಗೆದುಕೊಳ್ಳಬೇಕು.
ದುಡುಕುತನ ಎಂಬುದು ಮಾನವನಿಗೆ ವಿನಾಶಕಾರಿ. ದುಡ್ಕೋದು ಬಹಳ ಹೊತ್ತಾಗಲ್ಲ, ಒಂದೇ ಕ್ಷಣ. ಇದು ಬಹಳ ವಿನಾಶಕಾರಿಯಾದುದು. ತಾಳ್ಮೆ ಮಾನವನ ಅಭಿವೃದ್ಧಿಯ ತಳಹದಿಯಾಗಿದೆ. ಮನುಷ್ಯ ಅಭಿವೃದ್ಧಿ ಆಗಬೇಕಂದ್ರೆ ತಾಳ್ಮೆಯಿಂದ ಇರಬೇಕು. ನೋಡಿ, ಈಗ ಪರೀಕ್ಷೆ ಕಮ್ಮಿ ಮಾರ್ಕ್ಸ್ ಬರುತ್ತೆ, ಮತ್ತೆ ಓದ್ತೀರ, ಮತ್ತೆ ಕಮ್ಮಿ ಬರುತ್ತೆ. ತಾಳ್ಮೆ ಕಳ್ಕೊಂಡು ನಾವು ಓದೋದೇ ಬಿಟ್ಟರೆ ದಡ್ರಾಗ್ತೀವಿ. ಇದು ಎಲ್ಲದಕ್ಕೂ ಅನ್ವಯ ಆಗುತ್ತೆ. ನೀವು ಈ ಥರ ಸ್ವಂತವಾಗಿ ಬರಿತಾ ಹೋಗಿ, ಆವಾಗ ಇನ್ನೂ ಚೆನ್ನಾಗಿ ಬರುತ್ತೆ ಎಕ್ಸ್ಪ್ಲನೇಷನ್. ತಾಳ್ಮೆ ಮಾನವನ ಜೀವನದ ಅತ್ಯವಶ್ಯಕ ಮೌಲ್ಯ ಎಂಬುದನ್ನು ಈ ಗಾದೆ ಮಾತಿನ ನೋಡಿ, ತಾಳ್ಮೆಯಿಂದ ಇರಬೇಕು ಅನ್ನೋದನ್ನು ಈ ಗಾದೆ ನಮಗೆ ಹೇಳುತ್ತೆ. ಮಕ್ಕಳೇ, ನಿಮಗೆ ಈ ಗಾದೆ ಮಾತು ಹೇಗೆ ಎಕ್ಸ್ಪ್ಲೈನ್ ಮಾಡೋದು ಅನ್ನೋದು ಅರ್ಥ ಆಗಿದೆ ಅಲ್ವಾ? ಇದೇ ರೀತಿ ಬೇರೆ ಬೇರೆ ವಿಡಿಯೋಸ್ಗಳನ್ನು ನೋಡಬೇಕು ಅಂತ ಹೇಳಿದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.